త్రీ థౌసండ్ త్రీ థౌసండ్ ఎంత చెప్పింది రమేష్ సార్ చెప్పారా?
ఈరోజు ఫోర్ థౌసండ్ ఫోన్ చేసి చెప్పాడు. ఫోన్ చేసి అది ఎక్కడో అద్దరపల్లి ఎక్కడి నుంచో వస్తుంది.
అవునా? ఇప్పుడు ఏమైంది మొత్తం ఓవరాల్ చెప్పు.
ఫోర్ థౌసండ్ వెయ్యాలి. నా డబ్బు నాకు అంత లేదు. థౌసండ్ టూ హండ్రెడ్ నేను ఇస్తాను.
అదే ఆ విషయం చెప్పాలి కదా ఆయనకి, సార్కి.
ఏం చెప్పాలి?
రమేష్ సార్ నా దాంట్లో ఇంత ఉంది సార్ అని.
బయట ఎక్కడ క్యాష్ పెట్టేసి అంతే.
ನಮಸ್ಕಾರ ವೀಕ್ಷಕರೇ, ನಿನ್ನೆ ಗರುಡ ಟಿವಿ ಒಂದು ವರದಿಯನ್ನು ಪ್ರಸಾರ ಮಾಡಿತ್ತು. ಸ್ನೇಹಮಯಿ ಕೃಷ್ಣ ಅವರು ಈ ವಸ್ತು ಪ್ರದರ್ಶನ ಪ್ರಾಧಿಕಾರದ ಆ ಆವರಣದಲ್ಲಿ ರಾಜಾಕಾಲುವೆ ಒತ್ತುವರಿಯಾಗಿದೆ ಅಂತ ಹೇಳಿ ವಿಡಿಯೋಗಳನ್ನು ಗರುಡನಿಗೆ ಕಳಿಸಿತ್ತು. ಹಾಗೆ ಗರುಡ ವಸ್ತುಸ್ಥಿತಿಯನ್ನ ಅವಲೋಕಿಸಿ ಇಂದು ಆ ಕರ್ನಾಟಕ ವಸ್ತು ಪ್ರದರ್ಶನ ಪ್ರಾಧಿಕಾರದ ಅಧ್ಯಕ್ಷ ಅಯೂಬ್ ಖಾನ್ ಅವ್ರಿಗೆ ಕೇಳಿದಾಗ ಅವ್ರು ಏನು ಹೇಳ್ತಾರೆ, ಅವರ ಸಮರ್ಥನೆ ಉತ್ತರ ಏನು ಅಂತ ಗರುಡ ಕೇಳಿಸ್ತದೆ. ಬನ್ನಿ.
ಅಯೂಬ್ ಖಾನ್ ಸರ್, ಡೆವಲಪ್ಮೆಂಟ್ ಆ್ಯಕ್ಟಿವಿಟಿನಲ್ಲಿ ನಿಮ್ಮದೊಂದು ಹೆಜ್ಜೆ ಗುರುತಿದೆ, ವಿಶೇಷವಾಗಿ ಗ್ರ್ಯಾಂಟ್ ತೊಗೊಂಬಂದಿದ್ದೀರಿ ಮಾಡ್ತಾರೆ. ವಸ್ತು ಪ್ರದರ್ಶನದಲ್ಲಿ ಸಾಕಷ್ಟು ಈಗ ಬೇರೆ ಬೇರೆ ಆಯಾಮಗಳು ಕಂಡಿದೆ. ಸ್ನೇಹಮಯಿಯವರು ಒಂದು ಅಲಿಗೇಷನ್ ನಿನ್ನೆ, ಅಂದರೆ ರ ಕೆಲವೊಂದು ವೀಡಿಯೋಗಳನ್ನ ಹಾಗೆ ಬಫರ್ ಝೋನ್ದು ಕೆಲವೊಂದೆಲ್ಲ ನಮ್ಗೆ ಕಳಿಸಿದ್ರು ಗರುಡ ಟಿ ವಿಗೆ. ರಾಜ ಕಾಲುವೆ ಒತ್ತುವರಿ ಆಗಿದೆ, ನೀವು ಅವರಿಗೆ ಸ್ಪಂದಿಸಿದ್ದೀರ ಅಂತ ಅದು ಕೂಡ ಹೇಳಿದರು ಅವರು. ಲೆಟರ್ ಕೊಡಿ ನಾವು ನೋಡ್ತೀವಿ ಅಂಥೇಳಿ. ಅಲ್ಲಿ ಆಗಿರೋದೇನು ಸರ್ ಆ್ಯಕ್ಚುಲಿ?
ಈಗ ಮೊದಲನೇದಾಗಿ ಅಲ್ಲೇನು ಕೆಲಸ ನಡೀತಾ ಇದೆಯೋ ಅದು ಕರ್ನಾಟಕ ವಸ್ತು ಪ್ರದೇಶ ಪ್ರಾಧಿಕಾರ ಪ್ರದೇಶ ಪ್ರಾಧಿಕಾರದಿಂದ ನಡೀತಾ ಇಲ್ಲ.
ಹ್ಞೂ
ಆ ಕಾಮಗಾರಿ ನಡೀತಾ ಇರೋದು Karnataka small scale industry development corporation ಆ ಡಿಪಾರ್ಟ್ಮೆಂಟ್ ವತಿಯಿಂದ ನಡೀತಾ ಇರೋದು. ಆ ಕಾಮಗಾರಿಗೂ ವಸ್ತು ಪ್ರದರ್ಶನ, ಮೈಸೂರು ದಸರಾ ವಸ್ತು ಪ್ರದರ್ಶನಕ್ಕೂ ಏನೂ ಸಂಬಂಧ ಇರಲ್ಲ.
ಸಂಬಂಧ ಇಲ್ಲ. ಓಕೆ.
ನಾವು ನಮ್ಮ ಆವರಣದಲ್ಲಿರುವ ಎಂಬತ್ತ್ಮೂರು ಎಕರೆ ಜಾಗದಲ್ಲಿ ಸರ್ಕಾರದಿಂದ ಆದೇಶ ಬಂದ ನಂತರ ಸರ್ಕಾರದ ಆದೇಶ ಮೇರೆಗೆ ಆರೂವರೆ ಎಕರೆ ಜಾಗವನ್ನು ಅವ್ರನ್ನ ಬಿಟ್ಟುಕೊಟ್ಟಿದ್ವಿ. ಅದಕ್ಕೆ ಸಪ್ರೇಟಾಗಿ ಆರ್ ಟಿ ಸಿನೂ ಕೂಡ ಆಗಿದೆ. ನಾವು ಅವ್ರಿಗೂ ಕೆಲಸ ಮಾಡೋಕ್ಕೆ ಒಂದು ಎನ್ ಒ ಸಿ ಕೊಟ್ಟಿದ್ದೀವಿ. ಆದರೆ ಕೆಲಸ ಮಾಡೋ ಸಂದರ್ಭದಲ್ಲಿ ಅವರ ಆಗು ಹೋಗು ಬಗ್ಗೆ ನಮ್ಮ ಜವಾಬ್ದಾರಿ ಇರಲ್ಲ. ಅವ್ರದ್ದೇ ಆದಂಥ ಒಂದು ಇಂಜಿನಿಯರಿಂಗ್ ಶಾಖೆ ಇದೆ, ಅವ್ರದ್ದೇ ಆದಂಥ ಡಿಪಾರ್ಟ್ಮೆಂಟ್ ಇದೆ.
ಹ್ಞೂ.
ಹಣನೂ ಕೂಡ ಅವ್ರಿಗೆ ಬಿಡುಗಡೆ ಆಗಿರೋದು, ಅವ್ರು ಮಾಡ್ತಾಯಿದ್ದಾರೆ. ಸ್ನೇಹಮಯಿ ಕೃಷ್ಣ ಅವರು ಮೊನ್ನೆ ತಾನೇ ಬಂದಿದ್ದರು ಈ ಜಾಗಕ್ಕೆ. ಬಂದು ಈ ಥರ ಸಮಸ್ಯೆ ಆಗ್ತಾಯಿದೆ ಅಂತ ಹೇಳಿದಾಗ ನಾನೇ ಖುದ್ದಾಗಿ ಆ ಸ್ಥಳಕ್ಕೆ ಹೋಗಿ ಅವರ ಅರ್ಜಿಯನ್ನು ಸ್ವೀಕರಿಸ್ಕೊಂಡು ಕೂಡಲೇ ಆ ಡಿಪಾರ್ಟ್ಮೆಂಟ್ ಅವ್ರಿಗೆ ಗಮನಕ್ಕೆ ತಂದು ಈ ಥರ ಏನಾದರೂ ಸಮಸ್ಯೆ ಆಗ್ತಾಯಿದ್ರೆ ನಿಲ್ಲಿಸ್ರಪ್ಪ, ಕೆಲಸ ನಿಲ್ಲಿಸ್ಬಿಟ್ಟು ಸರಿಪಡಿಸ್ಕೊಳ್ಳಿ ಅಂತ ಹೇಳಿದ್ದೀವಿ
ಸೊ ಒಂದು ರೀತಿ ಒಂದು ರೀತಿ ತಾವು ಮೀಡಿಯೇಟ್ ಮಾಡಿದಿರಿ ಅಂತ ಒಳ್ಳೆ.
ಮಾಡಿದ್ದೀವಿ. ನಾನು ಹೇಳಿದ್ದೀನಿ, ತಪ್ಪಾಗಿದ್ದರೆ ಸರಿಪಡಿಸ್ಕೊಂಡು ಮಾಡಿ ಅಂತ.
ಹಾಂ ಸರ್. ಹ್ಞೂ ಹ್ಞೂ ಹ್ಞೂ
ನಾವು ನೋಡ್ತೀವಿ ಸರ್ ಅಂದವರೆ. ಇದೇ ಸೇಮ್ ವಿಚಾರ ಸ್ನೇಹಮಯಿ ಕೃಷ್ಣ ಏನು ಲೆಟ್ರ್ ಕಳಿಸಿದ್ರು ಅದೇ ಲೆಟ್ರ್ ನಾನು ಡಿ ಸಿಗೂ ಫಾರ್ವರ್ಡ್ ಮಾಡಿದ್ದೀನಿ, ಈ ಥರ ಆಗಿದೆ ಅಂತ.
ಫಾರ್ವರ್ಡ್ ಮಾಡಿದ್ದೀರಿ. ಹ್ಞೂ
ಬಟ್ ಅದು ಸರ್ವೆ ಡಿಪಾರ್ಟ್ಮೆಂಟವರು ಹಾಗೂ ನಮ್ಮ corporation deputy director town planning ಆಗಲಿ ಅಥವಾ ಮೂಡಾದವರಾಗಲಿ ಅವರಿಬ್ಬರು ಸೇರಿಸ್ಕೊಂಡು ಅದು ಉಲ್ಲಂಘನೆ ಆಗಿದೆಯೋ ಇಲ್ವೋ, ಒತ್ತುವರಿ ಆಗಿದೆಯೋ ಇಲ್ವೋ ಅಂತ ಅವ್ರು ನೋಡಿ ರಿಪೋರ್ಟ್ ಕೊಡಬೇಕಾಗ್ತದೆ.
ಹ್ಞೂ ರಿಪೋರ್ಟ್ ಕೊಡ್ತಾರೆ. ಹ್ಞೂ
ಅಕಸ್ಮಾತು ಅದೇ ಕರ್ನಾಟಕ ಸ್ಟೇಟ್ ಇಂಡಸ್ಟ್ರೀಸ್ ಡಿಪಾರ್ಟ್ಮೆಂಟೇ ಅವ್ರು ಕೆಲಸ ನಡೆಸ್ತಾ ಇದ್ರು ಕೂಡ ಏನಾದರೂ ಉಲ್ಲಂಘನೆ ಮಾಡ್ತಾಯಿದ್ದಾರೆ, ಮಾಡ್ತಾ ಇರೋದು ಸರಿ ಅಂತ ಏನಾದರೂ ಕಾಂಪಿಟೆಂಟ್ ಅಥಾರಿಟಿ ನಮಗೆ ರೈಟಿಂಗಲ್ಲಿ ಕೊಟ್ಟರೆ ಖಂಡಿತವಾಗ್ಲೂ ನಾನೇ ಆ ಕೆಲಸವನ್ನು ನಿಲ್ಲಿಸಿ ಬೇರೆ ಕೆಲಸ ಮಾಡ್ರಪ್ಪ, ಅದು ಮಾಡಬೇಡಿ ಅಂತ ಹೇಳ್ತೀನಿ.
ಹ್ಞೂ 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 ಸೊ ಅಂದರೆ ಈಗ ಅಂಥವಕ್ಕೆಲ್ಲ ಅವಕಾಶ ನೀವು ಕೊಡೋದಿಲ್ಲ ಅಂತಲೇ ಹೇಳ್ತಾ ಇದ್ದೀರಿ.
ಅಂಥದಕ್ಕೆ ನಾನು ಅವಕಾಶ ಕೊಡೋಕ್ಕೆ ಹೋಗೋದಿಲ್ಲ, ಕೊಡೋದೂ ಇಲ್ಲ.
ಹ್ಞೂ
ಬಟ್ ಫಸ್ಟ್ ಮಾಹಿತಿ ತಿಳ್ಕೊಬೇಕಾಗ್ತದೆ, ಯಾವ ರೀತಿ ಎನ್ಕ್ರೋಚ್ಮೆಂಟ್ ಆಗ್ತಾಯಿದೆ, ಏನು ಮಾಡ್ತಾಯಿದ್ದಾರೆ ಅವರು ಅಂತ.
ಹ್ಞೂ ಓಕೆ.
ಆಗ್ತಾಯಿದ್ರೆ ನಿಜಕ್ಕೂ ಎನ್ಕ್ರೋಚ್ಮೆಂಟ್ ಆಗ್ತಾಯಿದೆಯಾ ಅಂತ ನಮ್ಮ deputy director town planning of corporation ಅಥವಾ ಮೂಡ ಮತ್ತು ಸರ್ವೆ ಡಿಪಾರ್ಟ್ಮೆಂಟ್ ಇಬ್ಬರು ಕಾಂಪಿಟೆಂಟ್ ಅಥಾರಿಟಿ ಅದಕ್ಕೆ ಮೂರು ಜನ.
ಹ್ಞೂ ಹ್ಞೂ
ಅವ್ರು ಮೂರು ಜನದಲ್ಲಿ ಯಾರಾದರೂ ಒಬ್ಬರು ಇಲ್ಲ ತಪ್ಪಾಗಿದೆ ಅಂತ ಹೇಳಿದ್ರೆ ಕೂಡಲೇ ಸರಿಪಡಿಸೋಕೆ ವ್ಯವಸ್ಥೆ ಮಾಡ್ತಾರೆ.
ಒಟ್ಟಾರೆ ನಿಮ್ಮ ವಸ್ತು ಪ್ರದರ್ಶನಕ್ಕೆ ಅದಕ್ಕೆ ಸಂಬಂಧನೇ ಇಲ್ಲ ಅಂತ ಹೇಳ್ತೀರಿ ನಿಮ್ಮ ಇದಕ್ಕೆ.
ನಾನು ಅದು ತೊಗೊಂಡಿರೋದು ಜಾಗ ನಾವು ಕೊಟ್ಬಿಟ್ಟಿದ್ದೀವಿ, ಅವರೇ ಮಾಡ್ಕೊಂಡು ಹೋಗ್ತಾರೆ.
ಹ್ಞೂ
ನಮಗೂ ಅದಕ್ಕೂ ಕನ್ಸ್ಟ್ರಕ್ಷನ್ ಸಂಬಂಧ ಇರಲ್ಲ.
Okay okay okay.
ಹ್ಞೂ.
ಕಾರ್ಯಕ್ರಮದ ಪ್ರಾಯೋಜಕರು ಪ್ರಿಂಟ್ ಪಾಯಿಂಟ್, ಕಿಟಲ್ ಕಾಲೇಜ್ ಹತ್ತಿರ, ಟಿ ಬಿ ರೋಡ್, ಧಾರವಾಡ. ನಮ್ಮಲ್ಲಿ ಎಲ್ಲ ತರಹದ banner print, colour print, offset print ಸೇವೆ ಇದೆ. ಬ್ಯಾನರ್ ಆಗಲಿ ಕಲರ್ ಪ್ರಿಂಟ್ ಆಗಲಿ, ಸ್ಪಷ್ಟತೆಗೆ ಕನ್ನಡಿ. Print Point, the print solution under one roof.